ನಮ್ಮ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿಯಾದಂತ ಒಂದು ಯೋಜನೆ, ಇಡೀ ದೇಶದಲ್ಲೇ ಹೊಸ ಚರಿತ್ರೆ ಬರೆದಿರುವಂತ ಒಂದು ಯೋಜನೆ. ಆ ಯೋಜನೆಯ ಇವತ್ತಿನ ಅಧ್ಯಕ್ಷರಾದಂತ ನಮ್ಮೆಲ್ಲರ ಹಿರಿಯ ನಾಯಕರಾದಂತ ಬಿ ಆರ್ ಜಯಂತಣ್ಣ ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರ ಕಚೇರಿಯನ್ನ ಉದ್ಘಾಟನೆ ಮಾಡೋ ಮೂಲಕ ಅವರಿಗೆ ಅಧಿಕಾರ ಹಸ್ತಾಂತರವನ್ನು ಮಾಡಿದ್ದೀವಿ. ಬಹುಶಃ ಇವತ್ತು ಅವ್ರಿಗೆ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ತಾಲೂಕಿನ ಜನರ ಪರವಾಗಿ ಧ್ವನಿಯಾಗಿ ಮತ್ತು ಬಡವರ ಪರವಾಗಿ ಕೆಲಸ ಮಾಡಿದಂತ ಅವರು ಜನರನ್ನ ಹುಡುಕಿ ಆ ಹದಿನಾಲ್ಕು ಜನ ಏನಿದ್ದಾರೆ ಅವರ ಸಿಬ್ಬ ನಮ್ಮ ಸದಸ್ಯರು, ಅವರೆಲ್ಲರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ತಾಲೂಕಿನ ಈ ಮ- ಯಾವುದು ಈ ನಮ್ಮ ನಗರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆ ಅದೆಲ್ಲವನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ ಅಂತ ಒಂದು ಗ್ಯಾರಂಟಿ ಇದ್ರ ಮೇಲೆ ಅವರನ್ನ ನಾಯಕ ಅಧ್ಯಕ್ಷ ಮಾಡಿದ್ವಿ. ಖುಷಿಯಾಗಿದೆ, ಚೆನ್ನಾಗಿ ಮಾಡ್ತಾರೆ, ಜನರಿಗೆ ಮುಟ್ಟುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಬಹಳ ಮುಖ್ಯವಾಗಿದ್ದು ಜನರಿಗೆ ನಾವೀಗ ತೊಂಬತ್ತೊಂಬತ್ತಾರು ಪರ್ಸೆಂಟ್ ನಾವು ಕೊಟ್ಟಿದ್ದೀವಿ, ಇಲ್ಲ ಒಂದ್ ಎರಡ್ ಮೂರ್ ಪರ್ಸೆಂಟ್ ಮಾತ್ರ ಉಳಿದಿದೆ. ಅದನ್ನ ಸಹ ಜನರಿಗೆ ಮುಟ್ಟುವಂತ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಗ್ಯಾರಂಟಿ ಯೋಜನೆಯ ಇವತ್ತು ರಾಜ್ಯಾಧ್ಯಕ್ಷರಾಗಿ ರೇವಣ್ಣವರು ಮಾಡಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿ ನಮ್ಮ ಚಂದ್ರಪಾಲ್ ಅವರು ಮಾಡಿದ್ದಾರೆ, ಜ- ತಾಲೂಕು ಅಧ್ಯಕ್ಷರಾಗಿ ಜಯಂತ ಅಣ್ಣ ಮಾಡಿದ್ದಾರೆ. ಯಶಸ್ವಿಯಾಗಿ ನಡೆಸ್ತಾರೆ, ನಡೆಸಬೇಕು ಅಂತ ಹೇಳಿ ಅವರಿಗೆ ಶುಭ ಹಾರೈಸಿ ಬಂದಿದ್ದೀವಿ. ರಾಜ್ಯ ಸರ್ಕಾರ ಅವರು ಭ್ರಮೆ ಅದು. ಯಾಕಂದ್ರೆ ರಾಜ್ಯ ಸರ್ಕಾರದ ಬಡ್ಜೆಟ್ ಮೂರು ಲಕ್ಷದ ಎಪ್ಪತ್ತೆರಡು ಎಪ್ಪತ್ತ್ ಮೂರು ಸಾವಿರ ಕೋಟಿ. ಎಷ್ಟು ಹೇಳಿ? ಮೂರು ಲಕ್ಷದ ಎಪ್ಪತ್ತ್ ಮೂರು ಸಾವಿರ ಕೋಟಿ ಇದೆ ನಾವು ಇಟ್ಟಿರೋದು ಬಡ್ಜೆಟ್ ಅಲ್ಲಿ. ಅದರಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಹೋದ್ರೆ ಉಳಿಕೆ ನೀನ್ ಎಷ್ಟು ಉಳಿತೈತೆ ಅಂತ ನೋಡಿ. ಎಲ್ಲಾ ಅಧಿಕಾರಿಗಳಿಗೆ ಸಂಬಳ ಹೋಗಿದ್ರು ಸಹ ಇನ್ನೂ ಎರಡು ಕೋ- ಎರಡು ಲಕ್ಷ ಕೋಟಿ ಉಳಿತದೆ. ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಆ ತರ ಯಾವುದು ಇಲ್ಲ, ಅವ್ರ ಭ್ರಮೆ ಅಷ್ಟೇ. ಅವ್ರು ಹೇಳ್ಬೋದು, ಯಾಕಂದ್ರೆ ಅವ್ರಿಗೆ ಅಧಿಕಾರ ಇಲ್ದಾಗೆ ಒದ್ದಾಡ್ತಾ ಇರೋದ್ರಿಂದ ಆ ತರ ಮಾತಾಡ್ತಾರೆ. ಖಂಡಿತವಾಗಿ ಅಧಿಕಾರ ನಮ್ಮ ಸರ್ಕಾರ ಮಾಡೇ ಮಾಡುತ್ತೆ. ಏನ್ ಬೇಕು ಯಾವುದೇ ಕೊರತೆ ಇಲ್ದಂಗೆ ನಾವು ನೋಡ್ಕೊಳ್ತೀವಿ. ಕಳೆದ ಯಾವುದೇ ಯೋಜನೆಯನ್ನ ನಾವು ತೆಗೆಯೋ ಪ್ರಶ್ನೆ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಯೋಜನೆಯನ್ನ ಐದು ವರ್ಷಗಳ ಕಾಲ ನಿರಂತರವಾಗಿ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಮುಟ್ಟಬೇಕು ಅಂತ ಯೋಜನೆ ಏನ್ ಕೊಟ್ಟಿದ್ದಾರೆ. ಈ ತರ ಧೈರ್ಯ, ಯಮಧೈರ್ಯ ಯಾವನೂ ಮಾಡಕ್ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಇದು ನಿಜವಾಗಲೂ ಅತ್ಯಂತ ಯಶಸ್ವಿ ಕಾರ್ಯಕ್ರಮ.